ನಮಸ್ತೆ. ನೀವು ಕೇಳಿದ ಸ್ಮಾರ್ಟ್ ಗಂಗಾ ಯೋಜನೆ, ಸ್ಮಾರ್ಟ್ ಗಂಗಾ ಸಿಟಿ ಸ್ಕೀಮ್ ಬಗ್ಗೆ ಮಾಹಿತಿ ಇಲ್ಲಿದೆ. ಇದು ಕೇಂದ್ರ ಸರ್ಕಾರದ ನಮಾಮಿ ಗಂಗೆ, ನಮಾಮಿ ಗ್ಯಾಂಜ್ ಕಾರ್ಯಕ್ರಮದ ಅಡಿಯಲ್ಲಿ ಬರುವ ಒಂದು ಉಪಕ್ರಮವಾಗಿದೆ. ಸ್ಮಾರ್ಟ್ ಗಂಗಾ ಯೋಜನೆ, ಸ್ಮಾರ್ಟ್ ಗಂಗಾ ಸಿಟಿ ಸ್ಕೀಮ್. ಈ ಯೋಜನೆಯ ಮುಖ್ಯ ಉದ್ದೇಶಗಳು ಮತ್ತು ವಿಸ್ತರಣೆ. ಮುಖ್ಯ ಗುರಿ: ಗಂಗಾ ನದಿಯ ದಡದಲ್ಲಿರುವ ಪ್ರಮುಖ ನಗರಗಳಲ್ಲಿ ನದಿ ಮಾಲಿನ್ಯವನ್ನು ತಡೆಗಟ್ಟುವುದು ಮತ್ತು ಒಳಚರಂಡಿ, ಸೀವೇಜ್ ವ್ಯವಸ್ಥೆಯನ್ನು ಸುಧಾರಿಸುವುದು. ಮೊದಲ ಹಂತದ ನಗರಗಳು. ಆರಂಭದಲ್ಲಿ 2016ರಲ್ಲಿ ಈ ಯೋಜನೆಯನ್ನು 10 ಪ್ರಮುಖ ನಗರಗಳಲ್ಲಿ ಪ್ರಾರಂಭಿಸಲಾಯಿತು. ಅವುಗಳು: ಹರಿದ್ವಾರ, ಹರಿದ್ವಾರ್, ಋಷಿಕೇಶ, ರಿಷಿಕೇಶ್, ಮಥುರಾ ವೃಂದಾವನ, ಮಥುರಾ ವೃಂದಾವನ್, ವಾರಣಾಸಿ, ವಾರಣಾಸಿ, ಕಾನ್ಪುರ, ಕಾನ್ಪುರ್, ಅಲಹಾಬಾದ್, ಪ್ರಯಾಗರಾಜ್, ಅಲಹಾಬಾದ್, ಪ್ರಯಾಗ್ರಾಜ್, ಲಖನೌ, ಲಕ್ನೌ, ಪಾಟ್ನಾ, ಪಟ್ನಾ, ಸಾಹಿಬ್ಗಂಜ್, ಸಾಹಿಬ್ಗುಂಜ್, ಬಾರಕ್ಪುರ್, ಬರಕ್ಪುರ್. ಪ್ರಮುಖ ಕಾರ್ಯಗಳು: ಒಳಚರಂಡಿ ಸಂಸ್ಕರಣಾ ಘಟಕಗಳ ಎಸ್ಟಿಪಿ ಸ್ಥಾಪನೆ, ನಗರಗಳಲ್ಲಿ ಉತ್ಪತ್ತಿಯಾಗುವ ಕೊಳಚೆ ನೀರನ್ನು ಸಂಸ್ಕರಿಸಲು ಹೊಸ ಘಟಕಗಳನ್ನು ಸ್ಥಾಪಿಸುವುದು ಮತ್ತು ಹಳೆಯ ಘಟಕಗಳನ್ನು ಸುಧಾರಿಸುವುದು. ಒಳಚರಂಡಿ ಜಾಲದ ಸುಧಾರಣೆ, ಡ್ರೈನೇಜ್ ನೆಟ್ವರ್ಕ್ ಅನ್ನು ಉತ್ತಮಗೊಳಿಸುವುದು. ನದಿ ಮುಂಭಾಗದ ಅಭಿವೃದ್ಧಿ, ರಿವರ್ ಫ್ರಂಟ್ ಡೆವಲಪ್ಮೆಂಟ್, ನದಿಯ ದಡಗಳನ್ನು ಸುಂದರಗೊಳಿಸುವುದು. ಯೋಜನೆಯ ಮಾದರಿ, ಇಂಪ್ಲಿಮೆಂಟೇಷನ್ ಮಾಡೆಲ್. ಇದನ್ನು ಸಾಮಾನ್ಯವಾಗಿ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವ, ಪಿಪಿಪಿ ಆಧಾರಿತ ಹೈಬ್ರಿಡ್ ಆನ್ಯುಟಿ ಮಾದರಿ, ಹೈಬ್ರಿಡ್ ಆನ್ಯುಟಿ ಮೋಡ್, ಹ್ಯಾಮ್ ಅಡಿಯಲ್ಲಿ ಜಾರಿಗೊಳಿಸಲಾಗುತ್ತದೆ. ಈ ಮಾದರಿಯಲ್ಲಿ ಸರ್ಕಾರವು ಆರಂಭಿಕ ಬಂಡವಾಳದ ಒಂದು ಭಾಗವನ್ನು, ಸುಮಾರು 40% ನೀಡುತ್ತದೆ ಮತ್ತು ಉಳಿದ ಹಣವನ್ನು ಯೋಜನೆಯ ನಿರ್ವಹಣೆ ಮತ್ತು ಯಶಸ್ಸಿನ ಆಧಾರದ ಮೇಲೆ ಮುಂದಿನ 15ರಿಂದ 20 ವರ್ಷಗಳಲ್ಲಿ ಪಾವತಿಸಲಾಗುತ್ತದೆ. ಸಮಯ ಕಳೆದಂತೆ ನಮಾಮಿ ಗಂಗೆ ಕಾರ್ಯಕ್ರಮವು ಗಂಗಾ ನದಿಯ ಅಂಚಿನಲ್ಲಿರುವ ಹೆಚ್ಚು ಹೆಚ್ಚು ನಗರಗಳನ್ನು ಸೇರಿಸಲು ತನ್ನ ವ್ಯಾಪ್ತಿಯನ್ನು ವಿಸ್ತರಿಸಿದೆ. ಇದಕ್ಕೆ ಸಂಬಂಧಿಸಿದ.